ನಿಮ್ಮ ಮುಖದ ಚರ್ಮ ಸುಕ್ಕುಗಟ್ಟಿ ತುಂಬ ವಯಸ್ಸಾದವ್ರ ಥರದಲ್ಲಿ ನಿಮ್ಮ ಮುಖ ಕಾಣಿಸ್ತಾ ಇದೆಯಾ? ಆ ಥರ ಇದ್ದರೆ ನಾನು ಹೇಳಿರುವಂತಹ ಈ ಒಂದು ಫೇಸ್ ಪ್ಯಾಕ್ನ ಟ್ರೈ ಮಾಡಿ. ಕೆಲವೇ ದಿನಗಳಲ್ಲಿ ನಿಮಗೆ ಆಶ್ಚರ್ಯ ಆಗುವಷ್ಟು ರೀತಿಯಲ್ಲಿ ನಿಮ್ಮ ಮುಖದ ಸುಕ್ಕು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ನೀವು 50 ವರ್ಷದವರಾದರೂ ಕೂಡ 30 ವರ್ಷದವ್ರ ಥರ ಕಾಣಿಸ್ತೀರಾ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗುತ್ತೆ, ನಮಗೆ ಸ್ವಲ್ಪ ವಯಸ್ಸಾಗ್ತಾ ಇದ್ದ ಹಾಗೆ ನಮ್ಮ ಮುಖದ ಚರ್ಮ ಸುಕ್ಕುಗಟ್ಟಲಿ ಪ್ರಾರಂಭ ಆಗುತ್ತೆ. ಅದರಲ್ಲಿಯೂ ಗಂಡಸರು ಅಷ್ಟೊಂದು ತಲೆ ಬಿಸಿ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಆದರೆ ಹೆಂಗಳೆಯರು ಅಂದರೆ ಹೆಂಗಸರಿಗೆ ಏನಾಗ್ತದೆ ಅಂದರೆ ಈ ರೀತಿ ಸುಕ್ಕುಗಟ್ಟೋದು ಅವ್ರಿಗೆ ತುಂಬ ಆತಂಕಕ್ಕೆ ಈಡಾಗ್ತಾರೆ. ಅದರಿಂದಾಗಿ ಆಗ ಅವ್ರು ಯಾವ ಆ್ಯಂಟಿ ರಿಂಕಲ್ ಕ್ರೀಮ್ಗಳನ್ನೆಲ್ಲ ತಗೊಂಡು ಬಂದು ಹಚ್ತಾರೆ. ಅದರಿಂದ ಬೇರೆ ಬೇರೆ ಸಮಸ್ಯೆಗಳಾಗುತ್ತೆ. ಅದ್ರ ಬದಲಿಗೆ ಕೇವಲ ಒಂದು 50 ಪೈಸೆ ಒಳಗಿನ ಖರ್ಚಿನಲ್ಲಿ ನೀವು ಮನೆಯಲ್ಲೇ ಒಂದು ಅದ್ಭುತವಾದಂತಹ ಒಂದು ಆ್ಯಂಟಿ ರಿಂಕಲ್ ಫೇಸ್ ಪ್ಯಾಕ್ನ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ಇದು ತುಂಬ ಇಫೆಕ್ಟಿವ್ ಮತ್ತು ಇದು ತುಂಬ ಸುಲಭ ಕೂಡ. ನೋಡಿ, ಈ ಆ್ಯಂಟಿ ರಿಂಕಲ್ ಫೇಸ್ ಪ್ಯಾಕ್ನ ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟು ಮುಖ್ಯವಾಗಿ ಮೊಸರು. ನಿಮ್ಗೆ ಗೊತ್ತಿದೆ, ಮೊಸರು ನಮ್ಮ ಸ್ಕಿನ್ನಿನ ಮೇಲೆ ಬಹಳಷ್ಟು ಅದ್ಭುತವಾದ ಪರಿಣಾಮವನ್ನು ಬೀರ್ತದೆ. ನೀವು ರೆಗ್ಯುಲರಾಗಿ ಮೊಸರನ್ನು ತಿಂತಾ ಇದ್ರೂ ಕೂಡ ಅಷ್ಟೇ ನಿಮ್ಮ ಸ್ಕಿನ್ ತುಂಬ ಸ್ಮೂತ್ ಆಗ್ತದೆ. ಹಾಗೆ ಇನ್ನೊಂದು ಇಂಗ್ರೀಡಿಯೆಂಟ್ ನಮ್ಗೆ ಬೇಕಾಗಿರುವಂತಹದ್ದು ಅರಿಶಿನ ಪುಡಿ. ಇದು ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರುವಂತಹದ್ದೇ. ಬನ್ನಿ, ಇದನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಆ್ಯಂಟಿ ರಿಂಕಲ್ ಫೇಸ್ ಪ್ಯಾಕ್ನ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೇನೆ. ಒಂದು ಬೌಲಿಗೆ ಒಂದು 2 ಚಮಚದಷ್ಟು ನಾವು ಮೊಸರನ್ನ ಹಾಕ್ಕೊಳ್ಬೇಕು. ನಂತರ ಈ ಮೊಸರಿಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನಾವು. ಆ್ಯಂಟಿ ರಿಂಕಲ್ ಫೇಸ್ ಪ್ಯಾಕ್ ತಯಾರಾಗಿದೆ. ನೋಡಿ, ಇದರಲ್ಲಿ ನಾವು ಅರಿಶಿನ ಉಪಯೋಗಿಸೋದಲ್ಲ, ಇದು ಕೂಡ ಅಷ್ಟೇ ನಮ್ಮ ಸ್ಕಿನ್ಗೆ ಯಾವ ರೀತಿ ಅದ್ಭುತವಾಗಿ ಪರಿಣಾಮ ಬೀರ್ತದೆ ಅಂತ ಹೇಳಿದರೆ, ಒಂದು ಇದು ಆ್ಯಂಟಿ ಆಕ್ಸಿಡೆಂಟಾಗಿ ಕೆಲಸ ಮಾಡ್ತದೆ, ಅದು ಆ್ಯಂಟಿಸೆಪ್ಟಿಕ್ ಆಗಿ ಕೂಡ ಕೆಲಸ ಮಾಡ್ತದೆ. ನಿಮ್ಮ ಮುಖದಲ್ಲಿ ಕಲೆ ಇದ್ದರೆ ಆ ಕಲೆನೂ ಕೂಡ ತೆಗೀತದೆ. ಹಾಗೆ ನಮ್ಮ ಸ್ಕಿನ್ನನ್ನು ತುಂಬ ಒಂದು ರೀತಿ ಟೈಟ್ ಆಗಲಿಕ್ಕೆ ಕೂಡ ಇದು ಸಹಾಯ ಮಾಡ್ತದೆ. ಅಂದರೆ ಈ ರಿಂಕಲ್ಸ್ ಏನಿದೆ ಅದನ್ನು ನಿವಾರಣೆ ಮಾಡ್ತಾ ಬರ್ತದೆ. ಈಗ ನೀವು ಏನು ಮಾಡಬೇಕು ಅಂದರೆ, ಈ ಪೇಸ್ಟನ್ನು ಸಂಪೂರ್ಣವಾಗಿ ಇಡೀ ಮುಖಕ್ಕೆ ಹಚ್ಕೊಂಡು, ಅಂದರೆ ಕಣ್ಣಿನ ಭಾಗ ಬಿಟ್ಟು ಮತ್ತೆಲ್ಲ ಕಡೆ ನೀವು ಇದನ್ನು ಹಚ್ಬೋದು. ಹಚ್ಚಿ ಒಂದು ಕಾಲು ಗಂಟೆ ಟೈಮ್ ಬಿಟ್ಟು ಬಿಡಬೇಕು, ಅಂದರೆ ಡ್ರೈ ಆಗ್ಲಿಕ್ಕೆ ಬಿಡಬೇಕು. ಅದಾದ ಮೇಲೆ ನೀವು ಪ್ಲೇನ್ ವಾಟ್ರಲ್ಲಿ ಕ್ಲೀನಾಗಿ ಮುಖನ ತೊಳೆದು ಬಿಡಿ ಸಾಕು. ಈ ರೀತಿ ನೀವು ವಾರದಲ್ಲಿ ಮೂರು ಸಾರಿ ಮಾಡ್ತಾ ಬನ್ನಿ ಸಾಕು. ಮಿನಿಮಮ್ 3 ಸಾರಿ ಮಾಡಿ. ಈ ಥರ ಮಾಡ್ತಾ ಬಂದರೆ ಕೆಲವೇ ದಿನಗಳಲ್ಲಿ ನಿಮಗೆ ಇದರ ಎಫೆಕ್ಟ್ ಗೊತ್ತಾಗ್ತದೆ. ನಿಮ್ಮ ಸ್ಕಿನ್ ಏನಾದರೂ ಸುಕ್ಕುಗಟ್ಟಿದ್ರೆ ಆ ಸುಕ್ಕುಗಟ್ಟಿರೋದು ಕಮ್ಮಿ ಆಗ್ತಾ ಬರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಮುಖದ ಕಾಂತಿ ಕೂಡ ಜಾಸ್ತಿ ಆಗ್ತದೆ. ಯಾಕಂದ್ರೆ ನಾವು ಇದರಲ್ಲಿ ಮೊಸರು ಯೂಸ್ ಮಾಡಿದ್ದೇವೆ, ಅದೇ ರೀತಿಯಲ್ಲಿ ಅರಿಶಿನ ಕೂಡ ಯೂಸ್ ಮಾಡಿದ್ದೇವೆ. ನಿಮ್ಮ ಮುಖದ ಕಾಂತಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಬೇರೆಯವರಿಗೆ ಆಶ್ಚರ್ಯ ಆಗುವಷ್ಟು ರೀತಿಯಲ್ಲಿ ನಿಮ್ಮ ಮುಖಕ್ಕೆ ಹೊಳಪು ಕೂಡ ಸಿಗ್ತದೆ. ತುಂಬ ಸಿಂಪಲ್ ಮತ್ತು ಈಸಿ ಆದಂತಹ ಮೆಥಡ್ ಇದು. ಯಾಕಂದರೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್, ಅದು ನಿಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಇರುವಂತಹದ್ದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.